ಮೀಡಿಯಾ, ತುಕಾಲಿ ಮಾಧ್ಯಮ, ನೀವು ಧರ್ಮ ಧರ್ಮಗಳ ನಡುವೆ ಬೆಂಕಿ ಹತ್ತಾ ಇರ್ತಕ್ಕ ದರಿದ್ರ ಕರ್ನಾಟಕ ಮೀಡಿಯಾದವ್ರೆ. ಏಯ್ ಪವರ್ ಟಿವಿ, ಮತ್ಯಾವ ನೀನು ರಂಗನಾಥ್, ಪಬ್ಲಿಕ್ ಟಿವಿ ರಂಗಣ್ಣ, ನಿನ್ನ ಚಿಪ್ ರಂಗಣ್ಣ. ಏ 2000 ನೋಟು ಹೋಯ್ತಲೇ ರಂಗಣ್ಣ, ಎಲ್ಲಿದ್ದೀಯೋ ಬಗಳು ಬಿಗ್ ಬುಲೆಟಿನಲ್ಲಿ ಬಂದು. ಏ ಭಾಂಡ್ಲಿ, ಏ ಭಾಂಡ್ಲಿ, ಸುವರ್ಣ ಟಿವಿ ಅಜಿತ್ ಸ್ಟೇ ತಂದಿದಾರ ನಿಮ್ಗೆ ಮಾತಾಡ್ಬೇಡಂತ. ಏ ಸತ್ಯಕ್ಕೆ ಇಲ್ಲಿ ಯಾವ ಸ್ಟೇನು ನಡೆಯಲ್ಲ ಲೇ, ಯಾವ ಸ್ಟೇ ನಡೆಯಲ್ಲ ಇಲ್ಲಿ. ಅವನು ಸ್ಟೇ ಬಂತು ಅಂದ್ರೆ ನೀವ್ ಯಾರು ನಿಲ್ಲಲ್ಲ ಇಲ್ಲಿ. ಎಷ್ಟು ಸಾಕ್ಷಿಗಳನ್ನು ಕೊದಿದಾರೆ. ಹೂತಾಕದವನ ಪಾಪ ಬಂದ್ಬಿಟ್ಟು ಹೇಳಿದಾನಲ್ಲ, ಅವನಿಗೆ ಇವತ್ತು ಕೃತಜ್ಞತೆಗಳು ಹೇಳಬೇಕು. ಅವರು ಅವರಿಗೆ ಪ್ರೊಟೆಕ್ಷನ್ ಮಾಡಿದಾರಲ್ಲ, ಅವ್ರ ಪೊಲೀಸರಿಗೆ ಕೃತಜ್ಞತೆಗಳು ಹೇಳಬೇಕು. ಅವ್ರ ಜೊತೆಗೆ ನಿಂತು ಲಾಯರ್ಗಳು ಬಂದಿದಾರಲ್ಲ, ಅವರಿಗೆ ಕೃತಜ್ಞತೆಗಳು ಹೇಳಬೇಕು. ಇದೇ ಶಕ್ತಿ. ಏ ಬಾಂಡ್ಲಿ, ಸುವರ್ಣ ಟಿವಿ ಅಜಿತ್ ಮಾತಾಡೋ. ಆ ದರ್ಶನ್ ಕೇಸಲ್ಲಿ ಹೋಗ್ಬಿಟ್ಟು 6 ತಿಂಗಳು ಜೈಲ್ ಎದುರುಗಡೆ ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ದೀರಾ. ಇದು ನೂರಾರು ಹೆಣಗಳನ್ನು ಹೊತ್ತು ಹೂತಿದೀನಿ ಅಂತ ಬಂದು ಸಾಕ್ಷಿ ಹೇಳಿದಾರೆ. ತೋರ್ಸಕ್ಕೆ ಏನ ಹೊಟ್ಟೆಗೇನ ಹೇಸಿಗೆ ತಿಂದಿದ್ರಿ ನಾವು? ಅಷ್ಟು ದರಿದ್ರ ಮಾಧ್ಯಮದವ್ರೆ, ನೀವು ಸತ್ಯ ಮುಚ್ಚಿಟ್ರೆ, ದುಡ್ಡಿಗೆ ಹೇಸಿಗೆ ತಿಂದು ಸತ್ಯ ಮುಚ್ಚಿಟ್ಟಿದ್ರೆ, ಇಲ್ಲ ಭಯ ಬಿದ್ದು ಮುಚ್ಚಿಟ್ರೆ, ಇಲ್ಲ ಧರ್ಮ ಬೆಂಕಿ ಹಚ್ಚಬಾರದು ಅಂತ, ಧರ್ಮ ನಮ್ಮ ಧರ್ಮಕ್ಕಿದು ಆಗುತ್ತೆ ಅಂತ. ಯಾವ ಧರ್ಮನೂ ಇಲ್ಲ ಇಲ್ಲಿ. ಇಲ್ಲಿ ಮಾನವ ಧರ್ಮ, ಇಲ್ಲಿ ಸತ್ಯದ ಧರ್ಮ ಇದೆ. ಈ ಸತ್ಯಕ್ಕೆ ಆ ಬ್ರಹ್ಮಾಂಡನೆ ಉತ್ತರ ಕೊಡುತ್ತೆ ಅನ್ನೋದು ಸಾಕ್ಷಿ ಸಮೇತ ಪ್ರೊಡ್ಯೂಸ್ ಆಗಿದೆ ಕೋರ್ಟಿಗೆ. ಏ ಬಗಡ್ರೋ, ಏಯ್ ಚಿಪ್ ರಂಗಣ, ಏಯ್ ಪಬ್ಲಿಕ್ ಟಿವಿ ರಂಗಣ, ಬಗಳ ದೊಡ್ಡ ದೊಡ್ಡದು ಏನೋ ಏನೋ ದೊಡ್ಡ ಮೇಧಾವಿ ಇವನು. ಈ ವಿರೋಧ ಪಕ್ಷ, ಈ ಸರ್ಕಾರ, ಈ ಮಹಿಳಾ ಆಯೋಗ ಎಲ್ಲೂ ಕೂತಿದೆಯೋ ಅವ್ರು ಸ್ಟೇ ತರ್ತಾರೆ. ಸ್ಟೇ ನಾವು ಆರೋಪಿನೇ ಅಲ್ಲ ಅಂದಮೇಲೆ, ನಮ್ಮ ಮೇಲೆ ಅಲಿಗೇಷನ್ ಇಲ್ಲ ಅಂದ್ಮೇಲೆ ಸ್ಟೇ ಹೇಗ್ ತರಬೇಕು? ಸತ್ಯ ಹೊರಗೆ ಬಂದಾಗ ಅವ್ರು ಯಾರು ಕೊಲೆ ಮಾಡಿದಾರೋ ಅವ್ರು ಸಿಗಿ ಹಾಕೋತಾರೆ. ಸ್ಟೇ ತರೋದ್ರಲ್ಲಿ ಎಷ್ಟು ಸಲ ಸ್ಟೇ ತರ್ತೀರಾ? 20 ವರ್ಷದಿಂದ ಸ್ಟೇ ತಗೋತಾ ಇದ್ದೀರಾ. ಈ ಸಲ ಸ್ಟೇ ತಂದ್ರೆ ಅದು ನಡೆಯುತ್ತಾ? ಸ್ಟೇ ತಂದ್ರೆ ಆ ಯೂನಿವರ್ಸ್ ಏನು ಸ್ಟೇ ತರುತ್ತಲ್ಲ, ಅದು ಸ್ಟೇ ಆಗುತ್ತೆ, ನಿಂತೇ ನಿಲ್ಲುತ್ತೆ, ಸತ್ಯ ಹೊರಗಡೆ ಬಂದೇ ಬರುತ್ತೆ. ಬಗಡ್ರು, ಸರ್ಕಾರ ಹಿಂದ್ಗಡೆಯಿಂದ ಏನೋ ಸಪೋರ್ಟ್ ಮಾಡ್ತಾ ಇರಬೇಕು ಅಂತ ಗೊತ್ತಿದೆ, ಸಮಿತಿ ರಚನೆ ಮಾಡ್ತಾರ ಅಂತ ಏನೋ ಇದೆ. ಬಟ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿರೋದು, ಲಕ್ಷ್ಮಿ ನೀವು 2000 ನೀವು ಇದ್ರ ಬಾ ಯೋಜನೆ ಕೊಟ್ಟಿರೋದು ಎಲ್ಲ ಠುಸ್ ಪಟಾಕಿ ಆಗುತ್ತೆ, ಶಾಪ ತಟ್ಟುತ್ತೆ. ಇಡೀ ರಾಜ್ಯದಲ್ಲಿ ಮನೆ ಮನೆಯಲ್ಲಿ ಕುದೀತಾ ಇದೆ ಸೌಜನ್ಯ ಅನ್ನುವ ಶಕ್ತಿ. ಯಾವಾಗ ಆ ಆರೋಪಿ ಅವ ಯಾವ ಇಷ್ಟು ವರ್ಷದವರೆಗೂ ಏನು ಮುಚ್ಚ ಹಾಕೊಂಡು ಕೊಲೆಗಳ ಮೇಲೆ ಕೊಲೆಗಳ ಮಾಡ್ಕೊಂಡು ಏನು ಮುಸ್ತ ಬಂದಿದ್ದಾನಲ್ಲ, ಅವನ ಹೆಸರು ಅಲ್ಲಿ ನೋಡಬೇಕಾಗಿದೆ ಇಡೀ ರಾಜ್ಯದ ಜನತೆ ಇಲ್ಲ ದೇಶದ ಜನತೆಗೆ. ನೀವು ಎಷ್ಟೇ ಮೀಡಿಯಾದವರು, ಎಷ್ಟು ಸರ್ಕಾರದವರು, ನೀವು ಎಲ್ಲ ತುಕಾಲಿಗಳ ಏನು ಮುಚ್ಕೊಂಡು ಕೂತರು ಸಹಿತ ಆ ಶಕ್ತಿ ಈ ಜನರಲ್ಲಿರ್ತಕ್ಕಂಥ ಏನದೇನು ಪ್ರಾರ್ಥನೆ ಇದೆಯಲ್ಲ ಅದು ತಲುಪುತ್ತೆ. ಆ ಹೆಣ್ಣಿಗೆ ಮಾಡಿರ್ತಕ್ಕಂಥ ಅನ್ಯಾಯ, ಅತ್ಯಾಚಾರ, ಶಾಪ ತಟ್ಟಿರುತ್ತೆ. ನೀ ಎಂತ ಪ್ರಭಾವಿನೇ ಇರೋಲೇ ನಾಲಾಯಕ್ರೆ. ಎಂತಹ ದೇಶದಲ್ಲಿ ಎಂತಹ ಹುಟ್ಟಿದ್ರು ಒಂದು ಒಂದು ನುಡಿನೂ ಬರ್ತಾ ಇಲ್ಲ ನಿಮ್ಮ ಮಹಿಳಾ ಪಕ್ಷ, ಮಹಿಳಾ ಆಯೋಗ ಎಲ್ಲಿದ್ದೀರಪ್ಪ ನೀವು? ಎಂತ ಊರು ಊರು ಊರಲ್ಲ, ಮನೆ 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 ಹೆಣ್ಮಕ್ಳು ಗಂಡು ಮಕ್ಕಳು ಇಡೀ ರಾಜ್ಯದಾದ್ಯಂತ ಉಗಿತಾ ಇದ್ದಾರೆ. ನಿಮ್ಮ ಸರ್ಕಾರ ನಿಮ್ಮ ಎಕ್ಕುಟ್ಟು ಹೋಗುತ್ತೆ ಈ ವಿಷಯದಲ್ಲಿ ಏನಾದರೂ ತಾರತಮ್ಯ ಮಾಡಿದ್ರೆ. ಪೊಲೀಸರು ಏನ್ ಮಾಡ್ತಾರೆ? ನಿಮ್ಮ ಪ್ರಭಾವಕ್ಕೆ ಒಳಗಾಗ್ತಾರೆ ಅವರು. ಅದನ್ನೇ ಉಪಯೋಗಿಸ್ಕೊಂಡು ಇಲ್ಲಿ ಮಟ್ಟಕ್ಕೂ ಬಂದಿದೆ. ಆದರೂ ಸಹಿತ ಆ ಶಕ್ತಿಯನ್ನು ಎದ್ದು ನಿಂತಿದೆಯಲ್ಲ, ಬ್ರಹ್ಮಾಂಡದ ಶಕ್ತಿ ರುಬ್ಬುತ್ತೆ, ಹಾಕಿ ರುಬ್ಬುತ್ತೆ. ನಮಸ್ಕಾರ ಸ್ನೇಹಿತರೆ, ಎನ್ಎಸ್ ಮಠಪತಿ. 20 ವರ್ಷದ ಬೂದಿ ಮುಚ್ಚಿದ ಕೆಂಡದಂತಿರುವ ಜ್ವಾಲಾಮುಖಿಯಾಗಿ ಹೊರಗೆ ಬಂದಿದೆ. ಸೌಜನ್ಯ ಅನ್ನೋದು ಒಂದು ಶಕ್ತಿ. ಯಾ ನನ್ನ ಮಕ್ಕಳು ಅವಳನ್ನ ಅಮಾನುಷ್ಯವಾಗಿ ಕೊಲೆಗೈದು ರೇಪ್ ಮಾಡಿದಿರಲ್ಲ, ಆ ಶಕ್ತಿ ಇವತ್ತು ಜ್ವಾಲಾಮುಖಿಯಾಗಿ ಹೊರಗೆ ಬಂದಿದೆ. ಆ ಶಕ್ತಿಗೆ ಎಷ್ಟು ಸಾಕ್ಷಿನಾಶಗಳಾಗಿವೆ. ಆ ಶಕ್ತಿಯನ್ನು ಹೊರಗೆ ಬರಬೇಕಾದ್ರೆ ಎಷ್ಟು ನೀವು ಮಾಡ್ತೀರಾ? ಎಷ್ಟು ದುಡ್ಡಿದೆ, ಎಷ್ಟು ಅಧಿಕಾರ ಇದೆ, ಎಷ್ಟು ಪವರ್ ಇದೆ, ಏನೇನಿದೆ ನಿಮ್ ಕಡೆ? ಆದರೂ ಸಹಿತ ಆ ಮೇಲಿನವನು, ಆ ಶಕ್ತಿ ಏನಿದೆ ಅಲ್ಲ, ಆ ಶಕ್ತಿಯ ಮುಂದೆ ನಿಮ್ಮ ದುಡ್ಡು, ದೌಲತ್ತು, ಪವರು, ನಿಮ್ಮ ರಾಜಕೀಯ, ನೀವು ಎಷ್ಟೇ ಪವರ್ಫುಲ್ ಆದ್ರೂ ಒಂದು ಹುಲ್ಲಿನ ಕಡ್ಡಿಯೂ ಸಹಿತ ಅಲ್ಲಾಡ್ಬೇಕಾದ್ರೆ ಅವನು ಪರ್ಮಿಷನ್ ಬೇಕು. ಬೂದಿ ಮುಚ್ಚಿದ ಕೆಂಡ, ಎಷ್ಟು ಅಮಾಯಕರ ಹೆಣಗಳು, ಅದೇ ಅಮಾಯಕರ ಹೆಣಗಳನ್ನ ಯಾವ ರೇಪ್ ಅಂಡ್ ಮರ್ಡರ್ ಮಾಡಿದಿರಲ್ಲ ಅಂತಹ ಹೆಣ್ಣು ಮಕ್ಕಳ ಹೆಣವನ್ನು ನಾನೇ ಹೂತಿದ್ದೀನಿ ಅಂತ ಸಾಕ್ಷಿ ಸಮೇತ ಪ್ರೊಡ್ಯೂಸ್ ಆಗಿದೆ ಅಲ್ಲ ಇವತ್ತು. ಇದೇ ಶಕ್ತಿ. ಈ ಶಕ್ತಿ ಏನಿದೆ ಅಲ್ಲ, ಈ ಶಕ್ತಿ ಮುಂದೆ ನಿಮ್ಮ ಪವರು, ಧಿಮಾಕು, ಕೊಬ್ಬು, ಸ್ಟೇ ತರೋದು, ದುಡ್ಡು, ತಲೆ ತೆಗೆಯೋದು ಯಾವುದು ನಡೆಯಲ್ಲ. ಅದು ಯಾವನೇ ಇರಲಿ. ಸ್ಥಳ ಸ್ಥಳ ಅಂದ್ರೆ ಅದಕ್ಕೊಂದು ಶಕ್ತಿ ಇದೆ, ಶಕ್ತಿಪೀಠ. ಅದೇ ಶಕ್ತಿಪೀಠದಲ್ಲಿ ನಿಮ್ಮನ್ನ ಆ ಜ್ವಾಲಾಮುಖಿಯಲ್ಲಿ ಬೆಂದು ಹೋಗ್ತೀರಾ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅದನ್ನು ಮುಚ್ಚಾಕ್ತಾ ಇದ್ದಿದ್ರಲ್ಲ ಇಷ್ಟು ದಿನ. ಎಷ್ಟು ಸಾಕ್ಷಿ ನಾಶ ಮಾಡಿದ್ರೆ, ಎಷ್ಟು ಜೀವಗಳನ್ನು ತೆಗೆದಿದ್ದೀರ, ಅಷ್ಟು ನಾನೇ ಹೂತಿದ್ದೀನಿ ಅಂತ ಬಂದು ಆ ಶಕ್ತಿ ಏನ್ ಎದುರು ನಿಂತಿದೆಯಲ್ಲ, ಅದೇ ನಿಜವಾದ ಬ್ರಹ್ಮಾಂಡದ ಶಕ್ತಿ. ಆ ಬ್ರಹ್ಮಾಂಡಕ್ಕಿರುವ ಶಕ್ತಿ, ಆ ಬ್ರಹ್ಮಾಂಡದಿಂದ ಬಂದಿರತಕ್ಕಂಥವ್ರು ರೇ ನೀವೆಲ್ಲ.
ನಿಮಗೇನ್ ಶಕ್ತಿ ಇದೆ? ಸತ್ಯಕ್ಕೆ ಶಕ್ತಿ ಇದೆ. ಆ ಪಾಪದ ಕೊಡ, ನಿಮ್ಮ ಅನ್ಯಾಯದ ಕೊಡ, ನಿಮ್ಮ ಪಾಪದ ಕೊಡ ತುಂಬಿತು ಅಂದ್ರೆ, ಅದು ಮೇಲಿರ್ತಕ್ಕಂಥ ಶಕ್ತಿ ಓಪನ್ ಆಯ್ತು ಅಂದ್ರೆ, ನೀನ್ ಯಾವನೇ ಇರೋ, ನಿನ್ ಎಂತದೇ ಜ್ವಾಲಾಮುಖಿ ಇರೋ, ನಿನ್ ಎಂತದೇ ದುಡ್ಡಿರೋ, ನಿನ್ ಎಂತದೇ ಪವರ್ ಇರ್ಲಿ, ನೀನು ಬೆಂದ್ ಹೋಗ್ತೀಯ. ಅದಕ್ಕೆ ಸಾಕ್ಷಿ ಇದೇ ಸೌಜನ್ಯ ಕೇಸ್ನಲ್ಲಿ ಬುರುಡೆ ಸಮೇತ ಬಂದು ಮೆಜೆಸ್ಟಿಕ್ ಅಲ್ಲಿ ಸಾಕ್ಷಿ ಹೇಳಿರ್ತಕ್ಕಂತ, ನೂರಾರು ಹೆಣಗಳನ್ನು ನಾನೇ ಹೂತಿದ್ದೀನಿ ಅಂತ ಸಾಕ್ಷಿ ಸಮೇತ ಬಂದು ಹೇಳಿದಾರಲ್ಲ, ಇದೇ ಶಕ್ತಿ. ದೇಶದಲ್ಲೆಲ್ಲ, ಇಡೀ ಜಗತ್ತಿನಲ್ಲಿ ಈ ಬ್ರಹ್ಮಾಂಡದ ಶಕ್ತಿ ಏನಿದೆ ಅಂತ, ಅದು ದೇರ್ ಹೈ ಲೇಕಿನ್ ಭಗವಾನ್ ಕೆ ಪಾಸ್ ಅಂಧೇರಾ ನಹೀ ಅಂತಾರಲ್ಲ, ಇದೇ ಶಕ್ತಿ ಇರಲಿ. ಎಷ್ಟು ಪವರ್ ಇದೆ ಇರಲಿ ನಿಮಗೆ. ಪವರ್ ಇದೆ ಅಂತ ಏನೇನ್ ಮಾಡ್ತೀರಾ, ಇದು ಎಲ್ಲರಿಗೂ ಅನ್ವಯ ಆಗತ್ತೆ. ಪವರ್ ಇದೆ ಅಂತ ಪಾಪದ ಕೊಡ ತುಂಬಿಕೊಂಡ್ರೆ ಒಂದು ದಿನ ಅನುಭವಿಸಲೇಬೇಕು. ಅದು ಯಾವನೇ ಶಕ್ತಿ ಪೀಠದವನಾಗಿರ್ಲಿ, ಆ ಶಕ್ತಿ ಪೀಠನೇ ಎತ್ತಿ ಒಗದ್ರೆ ನನ್ನ ಮಗನು ಬೆಂಕಿಯಲ್ಲಿ ಬೆಂದು ಹೋಗ್ತೀರಾ. ಕಾನೂನಿದೆ ಅಂತ ಕೈ ಕಟ್ಕೊಂಡು ಪಾಪ ಆ ಪೊಲೀಸರ ಮೇಲೆ ಇವ್ರ ಮೇಲೆ ಪ್ರಭಾವನ್ನ ಬೀರಿ ಮುಚ್ಚ ಹಾಕಿರ್ತಕ್ಕಂಥ ರಣಹೇಡಿಗಳ ಸತ್ಯ ಹೊರಗೆ ತಂದಿರತಕ್ಕಂಥ ಆ ಮಂಜುನಾಥನಿಗೆ ಕೋಟಿ ಕೋಟಿ ಪ್ರಣಾಮಗಳು. ಬೆಂದಬೇಕು ನೀವು, ಸಾಯುವವರೆಗೂ ಜೈಲಲ್ಲಿ ಕೊಳಿಬೇಕು. ಇಲ್ಲ ಅಂದ್ರೆ ನಿಮ್ ಮುಖ ತೋರ್ಸಕ್ಕೂ ಆಗಲ್ಲ. ನಿಮ್ಮ ಕಾಲಿಗೆ ಬೀಳ್ತಾ ಇದ್ರಲ್ಲ ಬಂದ್ಬಿಟ್ಟು, ನಿಮ್ಮ ಪವರು, ನಿಮ್ಮ ಧಿಮಾಕು, ನಿಮ್ಮ ಕೊಬ್ಬಿಗೆ ಅದು ನಿಂತು ಹೋಗುತ್ತೆ. ಅದು ಅದನ್ನೇ ಕಾಯ್ತಾ ಇದ್ದಾರೆ ಇಡೀ ರಾಜ್ಯದ ಜನ ಅಲ್ಲ, ಇಡೀ ದೇಶದ ಜನ. ಇಲ್ಲಿ ಸತ್ಯಕ್ಕೆ ಸಾವಿಲ್ಲ. ನಿಮ್ಮ ಗಾಂಡು, ನಿಮ್ಮ ದೌಲತ್ತು, ನಿಮ್ಮದು ಏನಿದೆ ಇತ್ತಲ್ಲ, ಮಟ್ಟ ಹಾಕೋಕೆ ಆ ದೇವರಿದಾನೆ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಅವ್ರ ಮಟ್ಟದಲ್ಲಿ ಅವ್ರು ಮಾಡಿದ್ದಾರೆ ಅಂದ್ರೆ, ನಾವು ಅನ್ಯಾಯ ಹೆಚ್ಚಿಗೆ ಆದಾಗ ಮೇಲಿರ್ತಕ್ಕಂಥ ಶಕ್ತಿ ಓಪನ್ ಆಯ್ತು ಅಂದ್ರೆ ಸುಟ್ಟು ಹೋಗ್ತೀರಾ. ಏಯ್, ಸುಟ್ಟು ಹೋಗ್ತಿರಲಿ. ಇದನ್ನ ನಾಲ್ಕನೇ ಅಂಗ ತೋರ್ಸ್ಲೇಬೇಕಾಗಿರ್ತಕ್ಕಂಥ ಸತ್ಯವನ್ನ ಬಾಯಿ ಮುಚ್ಕೊಂಡು ಬೀಗ ಹಾಕೊಂಡು ಕೂತಿರ್ತಕ್ಕ ತುಕಾಲಿ ಮಾಧ್ಯಮ, ನೀವು ಧರ್ಮ ಧರ್ಮಗಳ ನಡುವೆ ಬೆಂಕಿ ಹತ್ತಾ ಇರ್ತಕ್ಕಂಥ ದರಿದ್ರ ಕರ್ನಾಟಕ ಮೀಡಿಯಾದವ್ರೆ, ಏಯ್ ಪವರ್ ಟಿವಿ, ಮತ್ಯಾವ ನೀನು ರಂಗನಾಥ್, ಪಬ್ಲಿಕ್ ಟಿವಿ ರಂಗಣ್ಣ, ನಿನ್ನ ಚಿಪ್ ರಂಗಣ್ಣ, ಏ 2000 ನೋಟು ಹೋಯ್ತಲೇ ರಂಗಣ್ಣ, ಎಲ್ಲಿದ್ದೀಯೋ ಬಗಳು ಬಿಗ್ ಬುಲೆಟಿನಲ್ಲಿ ಬಂದು, ಏ ಭಾಂಡ್ಲಿ, ಏ ಭಾಂಡ್ಲಿ, ಸುವರ್ಣ ಟಿವಿ ಅಜಿತ್ ಸ್ಟೇ ತಂದಿದಾರ ನಿಮ್ಗೆ ಮಾತಾಡಬೇಡ ಅಂತ. ಏ ಸತ್ಯಕ್ಕೆ ಇಲ್ಲಿ ಯಾವ ಸ್ಟೇನು ನಡೆಯಲ್ಲ ಲೇ, ಯಾವ ಸ್ಟೇ ನಡೆಯಲ್ಲ ಇಲ್ಲಿ. ಅವನು ಸ್ಟೇ ಬಂತು ಅಂದ್ರೆ ನೀವು ಯಾರು ನಿಲ್ಲಲ್ಲ ಇಲ್ಲಿ. ಎಷ್ಟು ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಹೂತಾಕದವನ ಪಾಪ ಬಂದ್ಬಿಟ್ಟು ಹೇಳಿದನಲ್ಲ, ಅವನಿಗೆ ಇವತ್ತು ಕೃತಜ್ಞತೆಗಳು ಹೇಳಬೇಕು. ಅವರು ಅವರಿಗೆ ಪ್ರೊಟೆಕ್ಷನ್ ಮಾಡಿದಾರಲ್ಲ, ಅವ್ರ ಪೊಲೀಸರಿಗೆ ಕೃತಜ್ಞತೆಗಳು ಹೇಳಬೇಕು.